ಉತ್ತಮ ಸಂಸ್ಕಾರ ಮತ್ತು ನೆಮ್ಮದಿಗಾಗಿ ಪ್ರವಚನ ಆಲಿಸಬೇಕು. ಪುರಾಣ ಮತ್ತು ಪ್ರವಚನಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಇಂದಿನ ಯುವ ಪೀಳಿಗೆ ಮಾನವೀಯತೆ ಅಳವಡಿಸಿಕೊಳ್ಳಬೇಕು ನವಲಗುಂದ ಗವಿಮಠದ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಹೇಳಿದರು. ಅವರು ಬೆನಾಳ ಗ್ರಾಮದಲ್ಲಿ ನಡೆದ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಶರಣಬಸವೇಶ್ವರ ಪುರಾಣ ಮಹಾಮಂಗಲ ಹಾಗೂ ಸಾಮೂಹಿಕ ವಿವಾಹ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಏಪ್ರಿಲ್ ಆರರಿಂದ ಇಪ್ಪತ್ತೇಳರವರೆಗೆ ನಿರಂತರವಾಗಿ ಸಂಜೆ ಶ್ರೀ ಶರಣ ಬಸವೇಶ್ವರ ಪುರಾಣದಲ್ಲಿ ಅವರ ಜೀವನ ಚರಿತ್ರೆ ಹಾಗೂ ಅವರು ಸಮಾಜಕ್ಕೆ ಕೊಟ್ಟ ಕೊಡುಗೆ ಕುರಿತು ಪುರಾಣದಲ್ಲಿ ಮಾನವೀಯ ಮೌಲ್ಯಗಳು, ಧಾರ್ಮಿಕ ಕಾರ್ಯಗಳು, ಒಳ್ಳೆಯ ಗುಣಗಳನ್ನು ತಿಳಿದಿದ್ದೀರಿ. ಈಗಿನ ಯುವ ಪೀಳಿಗೆ ಪುರಾಣ ಪ್ರವಚನದ ಕಡೆಗೆ ಒಲವು ನೀಡಿ ಉತ್ತಮ ಸಮಾಜ ನಿರ್ಮಾಣ ಮಾಡುವುದರಲ್ಲಿ ಮುಂದಾಗಬೇಕು. ಪುರಾಣ ಪ್ರವಚನ ಆಲಿಸುವುದರಿಂದ ಮಾನವನ ಜೀವನ ಸಂಸ್ಕಾರ ಮತ್ತು ನೆಮ್ಮದಿ ಹೆಚ್ಚುತ್ತಾ ಹೋಗುತ್ತದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಪ್ರವಚನಕಾರರಾಗಿ ಬೀದರ್ ಜಿಲ್ಲೆಯ ಗದಿಗೌಡ ಗಾಂವ್ನ ಹಾವ್ಗಿ ಲಿಂಗೇಶ್ವರ ಸಂಸ್ಥಾನ ಹಿರೇಮಠದ ಶ್ರೀ ಶಾಂತವೀರ ಶಿವಾಚಾರ್ಯ ಸ್ವಾಮಿಗಳು, ನವಲಗುಂದ ಗವಿಮಠದ ಶ್ರೀ ಬಸವಲಿಂಗ ಸ್ವಾಮಿಗಳು, ಹುಣಸಘಟ್ಟದ ಗುರುಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು, ಬದಾಮಿ ನವಗ್ರಹ ಹಿರೇಮಠದ ಶ್ರೀ ಶಿವಪೂಜಾ ಶಿವಾಚಾರ್ಯ ಸ್ವಾಮಿಗಳು, ಗುಳೇದಗುಡ್ಡದ ಒಪ್ಪತ್ತೇಶ್ವರ ಸ್ವಾಮಿಗಳು, ಕೊತಬಾಳ ಅಂಕ್ಲಿಗಿ ಮಠದ ಗಂಗಾಧರ ಸ್ವಾಮಿಗಳು, ಕಲಕೇರಿ ವೀರಯ್ಯ ಅಜ್ಜನವರು ಸಾನ್ನಿಧ್ಯವನ್ನು ವಹಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀ ರಾಮಲಿಂಗೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಬೆನಹಾಳ ಮತ್ತು ಹುನುಗುಂಡಿ ಗ್ರಾಮದ ಭಕ್ತರು, ಅಕ್ಕನ ಬಳಗದವರು ಗ್ರಾಮದುದ್ದಕ್ಕೂ ನಡೆದಂತಹ ಕುಂಭ ರಾಮಲಿಂಗೇಶ್ವರ ಭಾವಚಿತ್ರ, ಶ್ರೀ ಶರಣಬಸವೇಶ್ವರ ಭಾವಚಿತ್ರ ಮೆರವಣಿಗೆಯಲ್ಲಿ ಗುರು ಹಿರಿಯರು, ಯುವಕರು, ಮಹಿಳೆಯರು ಯಶಸ್ವಿಗೊಳಿಸಿದರು.
ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಹಿರಿಯ ಸ್ವಾಮಿಯವರೇ, ಕಾರ್ಯಕ್ರಮದ ಸಂಘಟಕರಾಗಿರ್ತಕ್ಕಂಥ ಶ್ರೀ ರಾಮ ರಾಮಲಿಂಗೇಶ್ವರ ಸ್ವಾಮಿಯ ಕಮಿಟಿಯ ಅಧ್ಯಕ್ಷರನ್ನೊಳಗೊಂಡು ಎಲ್ಲ ಪದಾಧಿಕಾರಿ ವೃಂದದವರೇ, ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಸದ್ಭಕ್ತ ಮಹಾಜನಗಳೇ, ಇದೀಗ ತಾನೇ ಗೃಹಸ್ಥಾಶ್ರಮಕ್ಕೆ ಪಾದ ನೀಡಿರ್ತಕ್ಕಂಥ ನೂತನ ವಧುವರರೇ, ಕುಂಭವನ್ನು ಹೊತ್ತು ಊರಿಗೆ ಮೆರಗನ್ನು ತರಲೆಂದು ಅಥವಾ ಮುತ್ತೈದೆಯರಾಗಿ ಉಡಿ ತುಂಬಿಸ್ಕೊಂಡಿರ್ತಕ್ಕಂಥ ಎಲ್ಲ ಮಹಾಜನಗಳೇ, ತಾಯಂದಿರೇ, ಇದನ್ನೆಲ್ಲ ನೋಡಿದಾಗ ಹೇಗಿರ್ತದೆ ಅಂತ ಹೇಳಿದರೆ, ಜಾತ್ರೆ ಅಂತಂದರೆ ನಾನು ಸುಮ್ಮನೆ ತಮಾಷೆಗೆ ಹೇಳ್ತಾ ಇರ್ತೇನೆ. ಈ ಸುಗ್ಗಿ ಮಾಡ್ತಾರಲ್ಲ, ಜೋಳ ಸುಗ್ಗಿ, ಆ ಜೋಳ ಸುಗ್ಗಿ ಇದ್ದಂಗೆ ಇರ್ತದೆ ಈ ಜಾತ್ರೆ ಕಾರ್ಯಕ್ರಮ ಇದೆ. ಹೇಗಿದೆ ಜಾತ್ರೆ ಕಾರ್ಯಕ್ರಮ ಅಂದರೆ ಜೋಳ ಸುಗ್ಗಿ ಆದಂಗೆ ಅಂತ. ಪ್ರಾರಂಭದಲ್ಲಿ ಎಲ್ಲ ತೆನೆ ಕೊಯ್ದು ತಗೊಂಬಂದು ರಾಶಿ ಹೊಡಿತಿದ್ರು ಕಣಕ್ಕೆ ತೆನೆನ. ಈಗೆಲ್ಲ ಮಿಷಿನಿಗೆ ಹಾಕ್ತಾರೆ. ಸ್ವಲ್ಪ ಪರಿವರ್ತನೆ ಆಗಿದೆ ಅಷ್ಟೇ.
ಬೆಳಿಗ್ಗೆ ನಾವು ಬಂದಾಗ ನಿಮ್ಮ ಉತ್ಸಾಹ ಎಲ್ಲ ಹೆಂಗಿತ್ತು ಅಂತ ಹೇಳಿದ್ರೆ, ಜೋಳ ಕೊಯ್ಲಾಗಿದೆ, ತೆನೆ ಕೊಯ್ಕೊಂಬಂದು ಎಲ್ಲ ರಾಶಿ ಹೊಡೆದಿದ್ದಾರೆ. ಆಮೇಲೆ ಆಮೇಲೆ ನೋಡ್ರಿ, ಬಸಲಿಂಗ ಸ್ವಾಮಿಗಳವರು ಎಲ್ಲ ಈಗೆಲ್ಲ ನಿಮಗೆಲ್ಲ ರಾಶಿ ಹೊಡೆದು ಯಾವ್ದ್ಯಾವ್ದೊಂದು ತೆಗಿತೀರಿ ನೀವು? ಜೋಳ ಯಾವ್ದೊಂದು ತೆಗಿತೀರಿ? ದುಡ್ಡು ನಮಗೆ ಜೋಳ ಬೆಳೆ, ಅಲ್ಲಿ ಜೋಳ ಬೆಳೆಯಲ್ಲ, ಇಲ್ಲಿ ಬೆಳೆದಿದ್ದು ನೋಡಿದ್ದೀನಿ ಅಷ್ಟೇ ಚೊಳಸ್ಕೊಡದಲ್ಲಿ. ಇನ್ನೊಂದು ರಾಶಿ ಮುಂದೆ ದಂಡೆ ಅಂತ ಬರ್ತದೆ, ಮತ್ತೊಂದು ಸರಿ ಕಂಕಿ ಅಂತ ಏನೋ ಹಾಕ್ತಾರ, ಕಂಕಿ ಅಂತಾರಲ್ಲ ಸಂಜೆಲಿ, ಆ ಕಡೆಗಣ ಅದೊಂದಿರ್ತದೆ. ಅದ್ರ ಮುಂದೆ ಇನ್ನೊಂದು ಧೂಳು ಹೋಗ್ತಾ ಇರ್ತದೆ, ಅದು ಸುಂಕು ಅಥವಾ ಏನೋ ಬೇರೆ ಹೇಳ್ತಾರೆ ಆ ಕಡೆ ಭಾಷೆ, ಈಗ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಅಕಸ್ಮಾತ್ ವ್ಯತ್ಯಾಸ ಆದ್ರೆ ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ಭಾಷೆ ವ್ಯತ್ಯಾಸ ಆದ್ರೆ, ಅಕಸ್ಮಾತ್ ಅಪಾರ್ಥ ಆದ್ರೆ ಭಾಷೆ ವ್ಯತ್ಯಾಸ ಸುಗ್ಗಿ ಆಗಿತ್ತು ಅಂತ ಹೇಳಿದ್ರೆ ಬಂದಾಗೆಲ್ಲ ತೆನೆಗಳ ತಂದು ಹಾಕ್ದಂಗಾಗಿದೆ, ಎಲ್ಲ ಮುತ್ತೈ ಉಡಿಯ ತುಂಬಾಗಿದೆ, ಇಲ್ಲಿ ಮಾಂಗಲ್ಯ ಧಾರಣೆ ಆಗಿದೆ, ಇವೆಲ್ಲವನ್ನ ಕಣ್ತುಂಬಿ ನೋಡಿದ್ದೀರಿ, ಅಲ್ಲಿರೋ ಗಟ್ಟಿ ಕಾಳಿದ್ದಂಗೆ ಕೂತ್ಕೊಂಡಿದ್ದೀರಿ. ಇನ್ನು ಆ ಕಡೆ ಈ ಕಡೆ ಇತ್ಕೊಂಡು ನೋಡ್ತಾ ಇದಾರಲ್ಲ ಅವರೆಲ್ಲರೂ ಸಹಿತ ಇನ್ನೊಂದ್ಸರಿ ಮಿಷಿನ್ಗೆ ಹಾಕಕ್ಕೆ ಕಲ್ಲಿಗೆ ಹಾಕಕ್ಕೆ ಉಳ್ಕೊಂಡಿರ್ತಲ್ಲ ಸಂಜೆ ಮೂಲೆಗೆ ತೆನೆ, ಹಾಗೆ ಅಡ್ಡಾಡ್ತಾ ಇದ್ದಾರೆ. ನಾವೇನ್ ತಿಳ್ಕೊಬೇಕಪ್ಪ ಅಂದ್ರೆ ಒರಿಜಿನಲ್ ಕಾಳುಗಳು ಮಾತ್ರ ಇಲ್ಲಿ ಕೂತ್ಕೊಂಡಿದ್ದಾವೆ ಅಂತ ಅಷ್ಟೇ ನನ್ನ ಭಾವನೆ. ಇನ್ನು ಎರಡನೇದಾಗಿ ಏನಪ್ಪಾ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಅಂತ ಹೇಳಿದ್ರೆ ಹೇಗಿರ್ತದೆ ಅಂತ ಹೇಳಿದ್ರೆ ಎರಡು ವೆರೈಟೀಸ್ ಇರ್ತದೆ. ಒತ್ತು ಇವು ಮೂರು ಜಗತ್ತಿನಲ್ಲಿ ಮರಳಿ ಬಂದಂತ ಇತಿಹಾಸ ಇಲ್ಲ. ಇದೆಯಾ ಯಾರಿಗಾದ್ರೂ? ಕಳೆದ ಹೊತ್ತು, ಆಡಿದ ಮಾತು, ಒಡೆದ ಮುತ್ತು, ಇವ್ಯಾವುದೋ ಮತ್ತೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಜನ್ಮದಲ್ಲಿ ನಾವು ಹುಟ್ಟಿ ಬಂದಿದ್ದೇವೆ ಅಂತ ಹೇಳಿದ್ರೆ ಜನ್ಮದಲ್ಲೇ ಹುಟ್ಟಬೇಕು ಅಂತ ಅಪ್ಲಿಕೇಶನ್ ಹಾಕ್ಬಿಟ್ಟಿದ ಇತಿಹಾಸ ಇಲ್ಲ. ಇದೆಯಾ ನಿಮ್ಮೂರಾಗ ಏನಾರ? ಇಲ್ಲ. ಆದ್ರೆ ಆಕಸ್ಮಿಕ ಹುಟ್ಟು ಒಂದು ಕಾಲದಲ್ಲಿ ಸತ್ಯ. ಯಾವಾಗ ಅಂದ್ರೆ ಈ ಒಂದು ಇಪ್ಪತ್ತು ವರ್ಷದ ಹಿಂದೆ. ಇವಾಗ ಹುಟ್ಟೇನು ಆಕಸ್ಮಿಕ ಅಲ್ಲ, ಹುಟ್ಟು ಇವತ್ತು ಬೇಕಾಗಿ ಪಡೆಯುವ ಒಂದು ವಸ್ತು ನನ್ನ ದೃಷ್ಟಿಯಲ್ಲಿ. ಯಾಕೆ ಅಂತ ಕೇಳಿದ್ರೆ ಮೂರ್ ತಿಂಗಳಲ್ಲಿ ಸ್ಕ್ಯಾನ್ ಆಗ್ತದೆ. ಸುಮ್ಮನೆ ಎಲ್ಲ ಕಡೆ ಹೇಳ್ತಾರೆ ಹುಟ್ಟು ಬೇಕಾದ್ರೆ ಏನು ತರ್ಲಿಲ್ಲ, ಹೋಗ್ಬೇಕಾದ್ರೆ ಸಡಗರ ಸಂಭ್ರಮವನ್ನ ಹೊತ್ಕೊಂಡು ಬರ್ತದೆ ಒಂದ್ ಮಗು ಹುಟ್ಟಿ ಬರ್ಬೇಕಾದ್ರೆ. ಬರುತ್ತಲ್ಲ, ಆಕಸ್ಮಿಕ ಅಲ್ಲಲ್ಲ, ಬೇಕಾಗಿ ಪಡೆಯೋದು. ಸಡಗರ ಸಂಭ್ರಮ ಬರ್ತದೆ. ಹೋಗ್ಬೇಕಾದ್ರೆ ಏನ್ ತಗೊಂಡು ಹೋಗ್ತದೆ ಅಂತ ಹೇಳಿದ್ರೆ ಸ್ಮರಣೆ ಮಾಡ್ತೀವಿ. ಕಲಬುರಗಿ ಶರಣಬಸವೇಶ್ವರನ ಪುರಾಣವನ್ನ ಪ್ರವಚನ ಕೇಳ್ತೀವಿ. ಅವರು ಹುಟ್ಟಿ ಬಂದವರಲ್ವಾ, ಹುಟ್ಟಿ ಬಂದವರಲ್ವಾ, ಮತ್ತ ಅವ್ರೇನು ಹೊತ್ಕೊಂಡು ಹೋಗಿಲ್ವಾ ಅಂತ ಹೇಳಿದ್ರೆ ಅವ್ರ ಜೊತೆಯಲ್ಲಿ ಪರೋಪಕಾರ ಸಮಾಜ ಸಮಾಜ ಸಂಘ.